ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಯಾವತ್ತೂ ಕೂಡ ನಮ್ಮಲ್ಲೇನಾದರೂ ಗುಣ ಕಂಡ್ರೆ ಅದು ನಮ್ಮಿಂದ ಬಂದಿದ್ದಲ್ಲ, ಅದು ನಮ್ಮ ಹಿರಿಯರು ನನಗೆ ಅದೊಂದು ಆಶೀರ್ವಾದ ಮಾಡಿ ಕೊಟ್ಟು ಹೋಗಿದ್ದಾರೆ ಅಂತ ಅಂದ್ಕೊಳ್ಬೇಕು. ಮತ್ತು ನಮ್ಮಲ್ಲಿರುವಂತಹ ದೋಷಗಳನ್ನೇ ನಾವು ಯಾವಾಗಲೂ ಕಾಣ್ತಾ ಇರಬೇಕು. ಇನ್ನೊಬ್ಬರಲ್ಲಿ ಯಾವಾಗಲೂ ಗುಣವನ್ನೇ ಕಾಣಬೇಕು. ಆ ಕನ್ನಡಕ ಹಾಕ್ಕೊಳ್ಬೇಕು ನಾವು. ಎಂಥ ಕನ್ನಡಕ ಅದು ಅಂದರೆ, ಇನ್ನೊಬ್ಬರಲ್ಲಿ ದೋಷಗಳೇ ಕಾಣಿಸ್ಬಾರ್ದು, ಬರೀ ಗುಣಗಳು ಕಾಣಿಸ್ಬೇಕು. ನಮ್ಮಲ್ಲಿ ಗುಣಗಳು ಕಾಣಿಸ್ಬಾರ್ದು, ದೋಷಗಳೇ ಕಾಣಿಸ್ಬೇಕು. ಅಂಥ ಕನ್ನಡಕವನ್ನು ಹಾಕ್ಕೊಳ್ಬೇಕು ಮನಸ್ಸಿನಲ್ಲಿ. ಯಾರು ತಮ್ಮ ಗುಣಗಳನ್ನೇ ತಾವು ಹೇಳ್ಕೊಳ್ತಾರೋ ಅವರು ಬಹಳ ಕನಿಷ್ಠರಾಗ್ತಾರೆ. ಅವರನ್ನು ಯಾರೂ ಮೂಸ್ ನೋಡಲ್ಲ. ದುರಹಂಕಾರಿ ಅಂತ ಹೇಳ್ತಾರಷ್ಟೆ. ಎದುರುಗಡೆ ಕತ್ತಾಳಾಡಿಸ್ತಾರೆ, ಆಮೇಲೆ ಇವನೆಂಥ ದುರಹಂಕಾರಿ ಅಂತ ಅಂದ್ಕೊಂಡು ಹೋಗ್ತಾರೆ. ಒಂದು ಒಳ್ಳೆ ಮಾತಿದೆ ಸಂಸ್ಕೃತದಲ್ಲಿ, ಪರಸ್ತುತ ಗುಣೋಯಸ್ತು ನಿರ್ಗುಣೋಪಿ ಗುಣೀ ಭವೇತ್. ಇನ್ನೊಬ್ಬರಲ್ಲಿರುವ ಗುಣವನ್ನು ಮುಕ್ತ ಕಂಠದಿಂದ ಯಾರು ಒಪ್ಪಿಕೊಳ್ತಾನೋ ಅವನು ನಿಜವಾದ ಗುಣಿ. ಇಂದ್ರೋಪಿ ಲಘುತಾಂ ಯಾತಿ ಸ್ವಯಂ ಪ್ರಖ್ಯಾಪಿತೈರ್ಗುಣೈಹಿ. ಇಂದ್ರೋಪಿ, ದೇವೇಂದ್ರನೂ ಕೂಡ ತನ್ನ ಗುಣವನ್ನು ತಾನು ಹೇಳ್ಕೊಂಡ್ಬಿಟ್ರೆ ತುಂಬ ಸಣ್ಣವನಾಗ್ತಾನೆ ಅಂತ ಈ ಸುಭಾಷಿತ. ದೇವೇಂದ್ರ ಹಾಗೆ ಹೇಳ್ಕೊಳ್ಳಲ್ಲ, ಇಂದ್ರ ಅಂದರೆ ಯಾರೋ ತುಂಬ ದೊಡ್ಡ ವ್ಯಕ್ತಿ ಅಂತ, ತುಂಬ ಗುಣವಂತ ತನ್ನ ಬಗ್ಗೆ ತಾನು ಹೇಳ್ಕೊಳ್ಳಿಕ್ಕೆ ಶುರು ಮಾಡಿಬಿಟ್ರೆ ತುಂಬ ಸಣ್ಣವನಾಗ್ತಾನೆ. ಆದ್ದರಿಂದ ಕನ್ನಡದಲ್ಲಿ ಒಂದು ಗಾದೆ ಬಂದಿದೆ ನೋಡಿ, ಮಾರುದ್ದ ದೇಹವನ್ನು ಗೇಣುದ್ದ ಮಾಡಿಕೊಂಡ್ರೆ ಮುಗಿಲೆತ್ತರ ಬೆಳಿತಿ ಅಂತ. ನಮ್ಮ ಮಾರುದ್ದ ದೇಹವನ್ನು ಗೇಣುದ್ದ ಮಾಡ್ಕೊಳ್ಬೇಕು ಅಂದರೆ ತುಂಬ ಸಣ್ಣವರಾಗಿ ತಗ್ಗಿ ಬಗ್ಗಿ ನಡಿಬೇಕು. ಆಗ ಮಾತ್ರ ನಾವು ಆಕಾಶದಷ್ಟು ಎತ್ತರ ನಾವು ಬೆಳೆಯಬಹುದು ಹೊರತು, ಹೇಯ್ ನಾನು ಆಕಾಶದಷ್ಟು ಎತ್ತರ ಇದ್ದೇನೆ, ನೀನ್ಯಾರು ನನ್ನ ಕಣ್ಣಿಗೆ ಕಾಣಿಸೋದಿಲ್ಲ ಅಂತ ಅಂದರೆ ಮುಗೀತು. ನಾವು ಜಗತ್ತಿನ ದಾಸರಾಗಿ ಬದುಕಬೇಕಾಗುತ್ತೆ. ಹಾಗೆ ಬದುಕೋದ್ರಿಂದ ಯಾವ ಪುರುಷಾರ್ಥವೂ ಇಲ್ಲ. ಇದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಯಾರ ಬಳಿಯೂ ಕೂಡ ನಮ್ಮನ್ನು ನಾವು ಹೊಗಳಿಕೊಳ್ಬಾರ್ದು, ಹಾಗೂ ನಮ್ಮಲ್ಲಿರುವ ಗುಣವನ್ನು ನಾವು ಪ್ರದರ್ಶನ ಮಾಡಬಾರ್ದು. ಒಂದು ವೇಳೆ ಏನಾದರೂ ಗುಣವನ್ನು ಹೇಳಿಕೊಳ್ಳುವ ಪ್ರಸಂಗ ಬಂತು ಅಂದರೆ ಹಿರಿಯರು ಅನುಗ್ರಹ ಮಾಡಿದ್ದು ಅಂತ ಅಷ್ಟೇ ಅಂದ್ಕೊಳ್ಬೇಕು. ಅರ್ಥ ಆಯ್ತಾ? ಇನ್ನೊಬ್ಬರಲ್ಲಿರುವ ಗುಣವನ್ನು ಎತ್ತಿ ಹಿಡಿಯಬೇಕು. ಇವತ್ತಿನ ದಿವಸ ಒಬ್ಬರು ಪರಿಚಯ, ಶಿವಮೊಗ್ಗದವರು, ಕಲಾವತಿ ಅಂತ. ಇವರಲ್ಲಿ ರಾಯರ ನಾಮಲೇಖನ, ರಾಯರಲ್ಲಿರುವಂಥ ಭಕ್ತಿ ಅತಿಶಯವಾಗಿದೆ. ಇವರು ಹಾಗೇ ತಮ್ಮನ್ನು ತಾವು ಪರಿಚಯ ಮಾಡ್ಕೊಳ್ತಾರೆ. ನನಗೆ ಕೆಲವೊಂದು ಗುಣಗಳು ನನಗೆ ಬಂತು, ಅದು ನಮ್ಮ ತಂದೆ ತಾಯಿ ಅಜ್ಜ ಅಜ್ಜಿಯಿಂದ ಬಂದಿರುವಂಥ ಒಂದು ಬಳುವಳಿಯಾಗಿ ಬಂತು ಅಂತ ಹೇಳ್ಕೊಳ್ತಾರೆ ಇವರು. ಆಶ್ಚರ್ಯ. ಅವರು ತುಂಬ ಅಂದರೆ ನನ್ನಲ್ಲಿ ಈ ಗುಣಗಳು ಬಂದಿದ್ದು ಹಿರಿಯರಿಂದ ಹೊರತು ನನ್ನದೇನೂ ಅಲ್ಲ ಅಂತ ಅವರು ಹೇಳಿಕೊಳ್ತಾರೆ. ಈ ಗುಣವನ್ನು ನಾವು ಕಳೆದುಕೊಳ್ಬೇಕು. ಇವರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಪೂಜ್ಯರೇ, ನಿಮ್ಮಲ್ಲಿ ನನ್ನ ಅನುಭವವನ್ನು ಹೇಳಿಕೊಳ್ಳಲು ನನಗೆ ಸಂತೋಷವಾಗುತ್ತದೆ. ಕಾರಣ, ನನ್ನ ತಾಯಿಯು ಪ್ರತಿ ಶನಿವಾರ ಸಂಜೆ ಶ್ರೀರಾಮ ಕಥಾ ಮಹಿಮೆ ಎಂಬ ಪುಸ್ತಕವನ್ನು ಕೂರಿಸಿಕೊಂಡು ಓದುತ್ತಿದ್ದರು. ನಾವು ಭಕ್ತಿಯಿಂದ ಕೇಳಬೇಕು, ಇಲ್ಲವಾದರೆ ಆ ರಾತ್ರಿ ನಮಗೆ ಊಟವಿಲ್ಲ ಇರುತ್ತಿರಲಿಲ್ಲ. ನನ್ನ ತಾಯಿಯಿಂದ ಬಂದ ದೇವರಲ್ಲಿ ಭಕ್ತಿಯು, ಮಿಲಿಟರಿಯಲ್ಲಿದ್ದ ನಮ್ಮ ತಂದೆಯ ಶಿಸ್ತಿನ ಜೀವನ ಮತ್ತು ನನ್ನ ತಾತ ಅಜ್ಜಿಯವರು ಪ್ರತಿದಿನ ಸಂಜೆ ರಾಮಾಯಣ ಅಥವಾ ಮಹಾಭಾರತ ಓದಲು ಹೇಳಿ ತಾವುಗಳು ಕೇಳುತ್ತಿದ್ದರು. ಇದೆಲ್ಲವನ್ನು ನನ್ನ ಹಿರಿಯರು ಕೊಟ್ಟ ಬಳುವಳಿ. ಯೂಟ್ಯೂಬಿನಲ್ಲಿ ನಿಮ್ಮ ಪರಿಮಳ ಗ್ರಂಥದ ಬಗ್ಗೆ ಓದಿದೆನು. ನಾನು ಮೊದಲಿನಿಂದಲೂ ರಾಯರ ಭಕ್ತಳು. ರಾಯರು ನನಗೆ ದಾರಿ ತೋರಿಸಿದ್ದಾರೆಂದು ಪರಿಮಳ ಗ್ರಂಥವನ್ನು ತರಿಸಿಕೊಂಡು ಪೂಜಿಸಿದೆ. ಪರಿಮಳ ಗ್ರಂಥ ಮನೆಗೆ ಬಂದಾಗಿನಿಂದ ನನ್ನಲ್ಲಿ ಹೊಸ ಚೈತನ್ಯ ಮೂಡಿದೆ. ನಾನು ರಾಮಲೇಖನ ಬರೆಯಬೇಕೆಂಬ ಹಂಬಲ ಜಾಸ್ತಿ ಆಯಿತು. ಪರಿಮಳ ಗ್ರಂಥದ ಇನ್ನೊಂದು ಪ್ರತಿಯನ್ನು ತರಿಸಿ ಪೂಜಿಸುವವರಿಗೆ ದಾನ ಮಾಡಿದೆನು. ರಾಯರ ನಾಮಲೇಖನ 100ನ್ನು ತರಿಸಿಕೊಂಡು ಬರೆಯಲು ಸಂಕಲ್ಪ ಮಾಡಿಕೊಂಡೆ. ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಎಂದು ಒಂದೊಂದು ಸಾಲು ಹೇಳಿಕೊಂಡು ಬರೆಯುವಾಗಲೂ ರಾಯರು ಕಣ್ಣಿನ ಮುಂದೆಯೇ ಇದ್ದಾರೆಂಬ ಭಾಸವಾಗುತ್ತಿತ್ತು. ನನ್ನ ಕೂಗು ರಾಯರಿಗೆ ತಲುಪಿದೆಯೋ ಏನೋ, ನನ್ನಲ್ಲಿದ್ದ ಆತಂಕ ದುಗುಡವೆಲ್ಲ ದಿನದಿನಕ್ಕೆ ಕಡಿಮೆಯಾಗಿ ಮನಸ್ಸು ಪ್ರಫುಲ್ಲವಾಗಿದೆ. ರಾಯರ ನಾಮಲೇಖನ ಬರೆಯಲು ಪ್ರಾರಂಭಿಸಿದಾಗಿನಿಂದ ನಾನು ಎಷ್ಟೇ ಹೊತ್ತಾಗಿ ರಾತ್ರಿ ಮಲಗಿದರೂ ಬೆಳಗ್ಗೆ 3 ಗಂಟೆಗೆ ಯಾರೋ ಎಚ್ಚರಿಸಿದ ಹಾಗೆ ಆಗುತ್ತದೆ. ಸ್ನಾನ ಮಾಡಿಕೊಂಡು ರಾಯರ ಲೇಖನ ಬರೆಯಲು ಪ್ರಾರಂಭಿಸುತ್ತೇನೆ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವಂತೆ ಮಾಡಿದ್ದು ನನಗೆ ರಾಯರು ಕೊಟ್ಟವರ. ಇದರಿಂದ ದಿನವೆಲ್ಲ ಚೈತನ್ಯದಿಂದ ಇರುತ್ತೇನೆ.
ಶಿವಮೊಗ್ಗದ ಕಲಾವತಿಯವರು ಹೇಳಿದಂತೆ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡೋದರಿಂದ ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಇವರು 1 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿರುವ ಕಾರಣದಿಂದ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಇವರಿಗೆ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಬಿರುದನ್ನು ಇವತ್ತಿನ ದಿವಸ ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಎಲ್ಲ ರೀತಿಯಲ್ಲೂ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ. ಇತೋಪ್ಯತಿಶಯವಾಗಿ ಇವರಿಂದ ಸಾಧನೆಯೂ ಕೂಡ ನಡೆಯಲಿ ಹಾಗೂ ಗುರುರಾಯರ ಕೃಪೆಗೆ ಇವರು ಪಾತ್ರರಾಗಲಿ. ನೀವು ಕೂಡ ರಾಯರ ನಾಮಲೇಖನದಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳಲು ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ನಾಮಲೇಖನ ಯಜ್ಞದಲ್ಲಿ ಪಾಲ್ಗೊಳ್ಳಿರಿ. ನಿಮ್ಮ ಅನುಭವವನ್ನು ನೀವು ಹೊಂದಿ ನೀವು ಉತ್ತಮ ವ್ಯಕ್ತಿಗಳಾಗಿ ಮೆರೆಯಿರಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ಬಾಲಂ ವಿಷ್ಣುರ್ಮೇ ಪರಮಹಂಸಹತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.